ಸ್ಟ್ರಾಬೆರಿ ಬೇಕಾ? ಎಲ್ಲಿದೆ ಪುಟ್ಟ ರೇಟ್ ಎಲ್ಲ ನೋಡು. ಇದರ ಫುಲ್ ಬಕೆಟ್ ತಗೋಬೋದು, ಇಲ್ಲ ಹಾಫ್ ಬಕೆಟ್ ತಗೋಬೋದು. ನಾವು ಎಷ್ಟು ತಗೋತೀವಿ ಈ half? No, I think we good. ನಾನು ಇದನ್ನ ಬಾಯ್ ಮಾಡ್ತಾ. ಹಾಯ್ ಅಕೀರಾ ಪಿಕ್. ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ಎಲ್ಲಿ ಕೂತಿದ್ದೀನಿ ಗೊತ್ತಾ? ಒಂದು ಸ್ಟ್ರಾಬೆರಿ ಫೀಲ್ಡಲ್ಲಿ. ಸ್ಟ್ರಾಬೆರಿ ಫೀಲ್ಡಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಗೊತ್ತಾ? ಇವತ್ತು ಸ್ಟ್ರಾಬೆರಿ ಪಿಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಯು ಎಸ್ ಅಲ್ಲಿ ಸ್ಪ್ರಿಂಗು ಸಮ್ಮರು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಏನಾಗ್ಬಿಡುತ್ತೆ, ಇಲ್ಲಿ ನಾವು ಎಲ್ಲ ಫ್ರೂಟ್ ಪಿಕ್ ಮಾಡುವಂಥ ಸೀಸನ್ ಶುರು ಆಗುತ್ತೆ. ಸ್ಟ್ರಾಬೆರಿ, ಬ್ಲೂಬೆರಿ, ಬ್ಲ್ಯಾಕ್ಬೆರಿ ಈ ಥರ. ಸೊ ನಾವಿವಾಗ ಸ್ಟ್ರಾಬೆರಿ ಪಿಕ್ ಮಾಡೋದಕ್ಕೆ ಅಂತ ಸ್ಟ್ರಾಬೆರಿ ಫೀಲ್ಡ್ಗೆ ಬಂದಿದ್ದೀವಿ.
ನೀವಿಲ್ಲಿ ನೋಡ್ಬೋದು, ಕೆಲವೊಂದು ಹಣ್ಣಾಗಿದೆ, ಕೆಲವೊಂದು ಇನ್ನ ಕಾಯ ಹಾಗೆ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಏಪ್ರಿಲ್ ಮತ್ತು ಮೇ ಸೀಸನ್ ಇದೆಯಲ್ಲ, ಇದು strawberry growing season. So May ಅಂದರೆ ಕಂಪ್ಲೀಟ್ ಮೇ ತನಕ ಇರಲ್ಲ ಇದು, ಮಿಡ್ ಮೇಗೆ ಸ್ಟಾರ್ಟ್ ಸ್ಟಾಪ್ ಆಗಿಬಿಡುತ್ತೆ ಸ್ಟ್ರಾಬೆರಿ ಗ್ರೋತ್. ಸೊ ಇಲ್ಲಿ ಹಾಗಾಗಿ ಇಲ್ಲೆಲ್ಲ ಪ್ಯಾಚಸಲ್ಲಿ ಈ ಕಡೆ ಫುಲ್ ಕಾಯಿ, ಸ್ವಲ್ಪ ಸ್ವಲ್ಪ ಕಾಯಿ ಇರೋದ್ರಿಂದ ಸೊ ತುಂಬ ಜನ ಈ ಕಡೆ ಅದನ್ನ ಪಿಕ್ ಮಾಡ್ತಾ ಇಲ್ಲ, ಆ ಕಡೆ ಪ್ಯಾಚಸಲ್ಲಿ ತುಂಬ ಜನ ಪಿಕ್ ಮಾಡ್ತಾ ಇದ್ದಾರೆ.
ನೋಡಿ, ಇಲ್ಲಿ ಗಾಲ್ಫ್ ಗಾಲ್ಫ್
ಇಲ್ಲೊಂದು ನೀವು ಗಾಲ್ಫ್ ಕಾರ್ಟ್ನ ನೋಡ್ಬೋದು ನೋಡಿ. ಸೊ ಇಲ್ಲೆಲ್ಲ ಏನಂತಂದರೆ ವರ್ಕರ್ಸು ಈ ಫಾರ್ಮಲ್ಲೆಲ್ಲ ಈ ಥರ ಗಾಲ್ಫ್ ಕಾರ್ಟಲ್ಲಿ ಓಡಾಡ್ತಾ ಇರ್ತಾರೆ.
ಓಡಾಡ್ತಾ ಇದ್ದಾರೆ ಫೀಲ್ಡ್ನಲ್ಲಿ.
ಯಾರು ವಾಕ್ ಮಾಡಿಕೊಂಡು ಫಾರ್ಮಲ್ಲಿ ಓಡಾಡಲ್ಲ, because ತುಂಬ ದೊಡ್ಡದಾಗಿರುತ್ತಲ್ವ, ಅದಕ್ಕೋಸ್ಕರ. ಇಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿದ್ರೆ ನೋಡ್ಬೋದು, ಬ್ಲ್ಯಾಕ್ ಕಲರ್ ಒಂದು ಪ್ಲಾಸ್ಟಿಕ್ನ ಕವರ್ ಮಾಡಿದ್ದಾರೆ ಸ್ಟ್ರಾಬೆರಿ ಬೆಡ್ಸ್ ಮೇಲೆಲ್ಲಾನು. ಈ ಥರ ಬೆಡ್ಸ್ ಮಾಡಿ ರೋ ರೋಸಲ್ಲಿ ದೇ ಅವರು ಅದನ್ನು ಪ್ಲಾಸ್ಟಿಕ್ಕಲ್ಲಿ ಕವರ್ ಮಾಡಿದ್ದಾರೆ. ಏನಕ್ಕೆ ಅಂತಂದರೆ ಈ ಸ್ಟ್ರಾಬೆರೀಸ್ ಏನಿರುತ್ತೆ ಅದು ಈ ಸಾಯಿಲ್ಗೆ ಟಚ್ ಆಗಲ್ಲ, ಹಾಗಾಗಿ ಕ್ಲೀನ್ ಆಗಿರುತ್ತೆ ಹಾರ್ವೆಸ್ಟ್ ಮಾಡುವಾಗ. ಅದು ಒಂದು ರೀಸನ್ಗೆ. ಸೆಕೆಂಡ್ ರೀಸನ್ ಅಂದರೆ ಮಾಯ್ಶ್ಚರ್ನ ರಿಟೇನ್ ಮಾಡುತ್ತೆ ಇದು. ಸೊ ಫ್ರೀಕ್ವೆಂಟಾಗಿ ವಾಟರ್ ಮಾಡೋವಂಥ ಅವಶ್ಯಕತೆ ಇರಲ್ಲ, ಮಾಯ್ಶ್ಚರ್ ಕೂಡ ರಿಟೇನ್ ಆಗುತ್ತೆ. ಹಾಗೆ ಥರ್ಡ್ ಅಡ್ವಾಂಟೇಜ್ ಏನಂತಂದರೆ ವೀಡ್ಸ್ ಬೆಳೆಯಲ್ಲ. ಸೊ ಅದರಿಂದ ಈ ಥರ ಈ ಕವರ್ ಮಾಡಿ ಇವರು ಗ್ರೋ ಮಾಡ್ತಾರೆ.
Hi strawberry, hi strawberry, ನಮ್ಮ ಮನೆ ಪುಟಾಣಿ ಸ್ಟ್ರಾಬೆರಿ. ಹಾಯ್. ಹ್ಞೂ ಚಿನ್ನು, ಫಸ್ಟ್ ಟೈಮ್ ನೋಡ್ತಾ ಇದೆಯಾ ಅಲ್ವಾ ಅಕ್ಕಿ? ಓಕೆ.
ತಗೊಲ್ಲ, ಇದು ಹ್ಯಾಂಗ್ ಆಗಿಲ್ಲ. ಹ್ಯಾಂಗ್ ಆದ್ರೆ ತಗೊಳಕ.
ಕೆಲವು ಇಲ್ಲಿ ವಾಟರ್ ಹಾಕೋದಕ್ಕೆ ನೋಡಿ ಇವರು ಸ್ಪ್ರಿಂಕ್ಲರ್ ಸಿಸ್ಟಮ್ನ ಇಟ್ಟಿದ್ದಾರೆ. ಇಲ್ಲಿ ಒಂದು ನಮಗೆ ಹಿಂದೆಗಡೆ ಒಂದು ಕಾಣಿಸ್ತಾ ಇದೆ ನೋಡಿ ನಿಮಗೆ ದೊಡ್ಡ ದೊಡ್ಡ ಪಾಂಡು. ಈ ಪಾಂಡಿಂದ ಇಲ್ಲಿ ವಾಟರ್ ಬರುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಕರೆಕ್ಟಾಗಿ ಇಲ್ಲಿ.
ಇಲ್ಲಿ ನೋಡಿ, ಈ ವಾಟರ್ ಸಿಸ್ಟಮ್ ಇವರು ಏನು ಮಾಡಿದ್ದಾರೆ, ಈ ಸ್ಪ್ರಿಂಕ್ಲರ್ಸ್ನ ಇಲ್ಲಿ ಮಲ್ಟಿಪಲ್ ಸ್ಪ್ರಿಂಕ್ಲರ್ಸ್ನ ಈ ಪೈಪ್ಗೆ ಕನೆಕ್ಟ್ ಮಾಡಿದ್ದಾರೆ. ಇವೆಲ್ಲ ಕನೆಕ್ಟ್ ಆಗಿದೆ ಪಕ್ಕದಲ್ಲಿರುವಂಥ ಪಾಂಡಿಗೆ. ಆ ಪಾಂಡಿಂದ ಅಲ್ಲೊಂದು ಪಂಪ್ ಕೂಡ ಕಾಣಿಸುತ್ತೆ ನೋಡಿ. ಸೊ ಅಲ್ಲಿಂದ ಪಂಪ್ ಆಗಿ ಇದಕ್ಕೆಲ್ಲ ಬರ್ತಾ ಇದೆ. ಇಲ್ಲಿ ಯು ಎಸ್ ಅಲ್ಲಿ ಯಾವತ್ತೂ ಇಲ್ಲಿ ವಾಟರ್ ಸ್ಕೇರ್ಸಿಟಿ ಆಗೋದಿಲ್ಲ. ಏನಕ್ಕಂದರೆ ಇಲ್ಲಿ ವರ್ಷ ಪೂರ್ತಿ ಮಳೆ ಆಗುತ್ತೆ. ಇಲ್ಲಿ ರೇನಿ ಸೀಸನ್ ಅಂತ ಸ್ಪೆಸಿಫಿಕ್ ಆಗಿ ಸೀಸನ್ ಇಲ್ಲ. ಇಲ್ಲಿ ಸ್ಪ್ರಿಂಗ್, ಸಮ್ಮರ್, ವಿಂಟರಲ್ಲೆಲ್ಲನೂ ಮಳೆ ಆಗ್ತಾನೆ ಇರುತ್ತೆ, ಆವಾಗ ಆವಾಗ ಆಗ್ತಾನೆ ಇರುತ್ತೆ. ಹಾಗಾಗಿ ಈ ಥರದ ಪಾಂಡ್ಗಳೆಲ್ಲ ತುಂಬ ಯಾವಾಗಲೂ ತುಂಬೇ ಇರುತ್ತೆ, ಫುಲ್ ಆಗೇ ಇರುತ್ತೆ.
Okay, yeah, almost half bucket fill ಮಾಡಿದ್ವಿ ನಾವು. ಯಪ್ಪ, ನಿಧಾನ ಕೊಡೋ. ಈ ಥರ ಬಕೆಟ್ ಕೊಟ್ಟಿರ್ತಾರೆ. ಸೊ ನಾವು ಇದನ್ನು ಇದರ ಫುಲ್ ಬಕೆಟ್ ತೊಗೋಬೋದು, ಇಲ್ಲ ಹಾಫ್ ಬಕೆಟ್ ತೊಗೋಬೋದು. ನಾವು ಎಷ್ಟು ತೊಗೋತೀವಿ, ಈ ಹಾಫು ಇಲ್ಲ ಫುಲ್ಲು ಇಲ್ಲ ಇನ್ ಬಿಟ್ವೀನ್ ತೊಗೊಂಡ್ಬಿಟ್ಟಿದ್ದೀವಿ ಅಂತಂದರೆ ಅದನ್ನ ವೇ ಮಾಡಿ ಅವ್ರು ಎಷ್ಟು ಪ್ರೈಸು ಅಂತ ಅವ್ರದ್ದು ಇರುತ್ತೆ ಒಂದು ಸ್ಟ್ಯಾಂಡರ್ಡ್ ಪ್ರೈಸು, ಅದ್ರ ಪ್ರಕಾರ ನಾವು ತೊಗೊಂಡು ಹೋಗ್ಬೋದು ಮನೆಗೆ. ನಾವು ಈ ಥರ ಪಿಕ್ ಮಾಡ್ಕೊಂಡು ಹೋಗೋದ್ರಿಂದ ಸ್ಟ್ರಾಬೆರೀಸ್ ಏನಾಗುತ್ತೆ ಅಂತಂದರೆ, ನಾವು ಎಷ್ಟು ದಿನ ಇದನ್ನ ಇಡ್ಬೋದು ಗೊತ್ತಾ? ಒಂದು ಎರಡು ದಿನ ಅದನ್ನು ಜಿಪ್ ಲಾಕಲ್ಲಿ ಸೀಲ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಅದಾದಮೇಲೆ ಹಾಳಾಗ್ಬಿಡುತ್ತೆ ಇದು. ಬಟ್ ನಾವು ಸ್ಟೋರಿಂದ ತೊಗೊಂಬಂದರೆ ಏನಾಗಿರುತ್ತೆ ಅಂದರೆ, ಒಂದು ವಾರ ಎರಡು ವಾರ ನಾವು ಹಾಗೆ ಇಟ್ಟರು ಹಾಳಾಗಲ್ಲ. ಸೊ ಅದಕ್ಕೆ ಹಾಳಾಗ್ದಂಗೆ ಅವರು ಏನಾದರೂ ಹಾಕಿ ಇವಾಗೆಲ್ಲ ವ್ಯಾಕ್ಸ್ ಕೋಟು ಅದು ಇದು ಎಲ್ಲ ಮಾಡಿಟ್ಬಿಡ್ತಾರೆ. ಅದಕ್ಕಿಂತ ಇದು ಹೆಲ್ದಿ ನಾವು ಪಿಕ್ ಮಾಡ್ಕೊಂಡು ಹೋಗಿರೋದು. ಯಾ,
ಇಲ್ಲೊಂದು ಲೇಡಿ ಬಗ್ ಇದೆ.
ನೋಡಿ, ಒಂದು ಲೇಡಿ ಬಗ್ಗಿದೆ ಅಲ್ವಾ? ಎಷ್ಟು ಕ್ಯೂಟ್ ಆಗಿದೆ ನೋಡು. ಈಗ ಆಲ್ಮೋಸ್ಟ್ ನಾವು ಹಾಫ್ ಬಕೆಟ್ ತೊಗೊಂಡಿದ್ದೀವಿ ಅಲ್ವಾ? ಅಲ್ವಾ ಸ್ಟ್ರಾಬೆರಿ? ಸೊ ಹಾಫ್ ಬಕೆಟ್ ತೊಗೊಂಡು ವೇಸ್ಟ್ ಆಗಬಾರ್ದು ಅದು ಅಂತ.
ಇವಾಗ ನಾವು ಬಿಲ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡಿ ಪಿಕ್ನಿಕ್ ಏರಿಯಾ ಇದೆ, ಇಲ್ಲೆಲ್ಲ ಕುತ್ಕೋಬೋದು, ರಿಲ್ಯಾಕ್ಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಬರ್ಡೇ ಪಾರ್ಟೀಸ್ ಕೂಡ ಸೆಲೆಬ್ರೇಟ್ ಮಾಡ್ತಾರೆ ಸ್ಮಾಲ್ ಪಿಕ್ನಿಕ್ ಏರಿಯಾಲೇನೆ. ಆ ಥರ ಕೂಡ ನಾವು ಈ ಫಾರ್ಮ್ಸಲ್ಲಿ ಬರ್ಡೇ ಪಾರ್ಟೀಸ್ ಕೂಡ ಮಾಡ್ಕೋಬೋದು. ಹಾಗೆ ಈ ಕಡೆ ನಾವು ಹೋಗ್ ಹೋದರೆ ಇಲ್ಲಿ ಸ್ವಲ್ಪ ಪ್ಲ್ಯಾಂಟ್ಸ್ ಇಟ್ಟಿದ್ದಾರೆ ಇವರು, ಫ್ಲವರ್ ಪ್ಲ್ಯಾಂಟ್ಸ್ ಹಾಗೆ ವೆಜಿಟೇಬಲ್ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ ಸೇಲಿಗೆ. ಇಲ್ಲಿ ಯೂಶ್ವಲಿ ಏನಾಗುತ್ತೆ ಅಂದರೆ, ಈ ಗಾರ್ಡನ್ ಸೆಂಟರು ಮತ್ತು ಬೇರೆ ಸ್ಟೋರ್ಗಳಿಗಿಂತನೂ ಇಲ್ಲಿ ಕಡಿಮೆಗೆ ಸಿಗುತ್ತೆ ಈ ಥರ ಪ್ಲ್ಯಾಂಟ್ಸ್ಗಳು. ನಾನು ಯಾವುದಾದ್ರೂ ಒಂದು ಫ್ಲವರ್ ಪ್ಲ್ಯಾಂಟ್ನ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಇಲ್ಲಿ ನೋಡಿ, ಈ ಆ್ಯಕ್ಚುಲಿ ಈ ಪ್ಲ್ಯಾಂಟ್ ಇದೆಯಲ್ಲ, ಇದಕ್ಕೆ ನಾನು ನಮ್ಮ ನನ್ನ ಅಜ್ಜಿ ಮನೇಲಿ ಇದನ್ನು ತುಂಬ ಬೆಳೀತಾ ಇದ್ರು. ಇದಕ್ಕೆ ಚಿಗರೆ ಗಿಡ ಅಂತ ಅವ್ರು ಕರೀತಾರೆ. ನೀವೆಲ್ಲ ಇದಕ್ಕೆ ಏನಂತ ಕರಿತೀರಾ ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಇಲ್ಲೂ ಸಿಗುತ್ತೆ. ನನಗೆ ಇದು ನೋಡಿ ಭಾಳ ಖುಷಿ ಆಯಿತು. ಸೊ ಇದಕ್ಕೆ four and half dollars six pack ಇದು, pack of six. So four and half dollars ಇದೆ ಇದಕ್ಕೆ. ಹಾಗೆ ಈ ಥರ ಇದು, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಥರದ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಇದೆ. ಇದು ನೋಡಿ, ಇದು ಪಟೂನಿಯಾ. ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಸೊ ಇದು ಪಟೂನಿಯಾ. ಹಾಗೆ ತುಂಬ ಫ್ಲವರ್ಸ್ ಇವೆಲ್ಲ ನಾನು ಲಾಸ್ಟ್ ಇಯರ್. ಇಲ್ಲಿ ನೋಡಿ, ಇದು ವಿಂಕಾ ವಿಂಕಾ ಫ್ಲವರು. ಇದೂ ಇದೂ ಅಷ್ಟೇ ಪ್ಯಾಕ್ ಆಫ್ ಸಿಕ್ಸಿಗೆ ಫೋರ್ ಆ್ಯಂಡ್ ಹಾಫ್ ಡಾಲರ್ಸೇ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದನ್ನ ಹಾಕಿದ್ರೆ ಇಲ್ಲಿ ಫಾಲ್ ತನಕನೂ ಚೆನ್ನಾಗೇ ಬರುತ್ತೆ, ಫ್ಲವರ್ಸ್ಗಳು ಬ್ಲೂಮ್ ಆಗ್ತಾನೆ ಇರುತ್ತೆ. ಹಾಗಾಗಿ ಇದನ್ನು ತಗೋತಾ ಇದ್ದೀನಿ ನಾನು ಒನ್ ಪ್ಯಾಕ್.
ಈ ಕಡೆ ಎಲ್ಲ ಇವರು ಹ್ಯಾಂಗಿಂಗ್ ಬ್ಯಾಸ್ಕೆಟ್ಸ್ ಇಟ್ಟಿದ್ದಾರೆ. ಈ ಥರ ಹ್ಯಾಂಗಿಂಗ್ ಬ್ಯಾಸ್ಕೆಟ್ನ ಇವರು ರೂಫಿಗೆಲ್ಲ ಹ್ಯಾಂಗ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನಾನು ಯಾವುದು ತಗೋತಾ ಇಲ್ಲ. ಹಾಗೆ ಇವರು ಈ ಕಡೆ ದೊಡ್ಡ ದೊಡ್ಡ ಲಾರ್ಜ್ ಪಾಟ್ಸ್ಗಳನ್ನ ಕೂಡ ಇಟ್ಟಿದ್ದಾರೆ. ಇವನ್ನೆಲ್ಲ ಮನೆ ಮುಂದ್ಗಡೆ ಡೋರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಸೊ ನನ್ನ ಹತ್ರ ಆಲ್ರೆಡಿ ಮನೆ ಮುಂದೆ ಒಂದು ಡೋರಲ್ಲಿ ಇದೆ ಫ್ಲವರ್ಸು ಪ್ಲ್ಯಾಂಟ್ಸ್ಗಳೆಲ್ಲ. ಸೊ ನಾನು ಇದು ಯಾವುದನ್ನು ಬಾಯ್ ಮಾಡ್ತಾ ಇಲ್ಲ. ಇಲ್ಲಿ ಡಯಾಂಥಸ್ ಫ್ಲವರು ಇದೆ ನೋಡಿ. ಸೊ ಈ ಥರ ನನಗೆ ಎಲ್ಲ ಫ್ಲವರ್ಸ್ ಹೆಸರುಗಳು ಸುಮಾರಾಗಿ ಗೊತ್ತು, ಏನಕ್ಕಂದರೆ ನನಗೆ ಗಾರ್ಡನಿಂಗ್ ತುಂಬ ಇಷ್ಟ. ಹಾಗೆಯೇ ಇಲ್ಲೆಲ್ಲ ಟೊಮ್ಯಾಟೊ ಸ್ಯಾಪ್ಲಿಂಗ್ಸ್ ಇದ್ದಾವೆ. ಸೊ ವೆಜಿಟೇಬಲ್ ಸ್ಯಾಪ್ಲಿಂಗ್ಸು ಕೂಡ ಇದ್ದಾವೆ, ಸಣ್ಣ ಸಣ್ಣ ಗಿಡಗಳು. ಸೊ ಇದನ್ನು ಇದನ್ನು ಕೂಡ ತೊಗೊಂಡು ಹೋಗ್ಬೋದು. ಸೊ ಫೋರ್ ಡಾಲರ್ ಒನ್ ಒಂದು ಟೊಮ್ಯಾಟೊ ಪ್ಲ್ಯಾಂಟಿಗೆ ಇವರು ಸೆಲ್ ಮಾಡ್ತಾ ಇದ್ದಾರೆ. ಸೊ ಫೋರ್ ಡಾಲರ್ಸ್ ಅಂತಂದರೆ ತ್ರೀ ತರ್ಟಿ ಸಿಕ್ಸ್ ರುಪೀಸ್ ಆಯಿತು. ಸೊ ಫೋರ್ ಆ್ಯಂಡ್ ಹಾಫ್ ಅಂತಂದರೆ ತ್ರೀ ಸೆವೆಂಟಿ ಪ್ಲಸ್. ಸೊ ನಾನು ಫೈನಲಿ ಇದೊಂದು ವಿಂಕಾ ಪ್ಲ್ಯಾಂಟ್ಸ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಲೋಕಲಿ ಅವೈಲೇಬಲ್ ಇರೋವಂಥ ಪ್ರೊಡ್ಯೂಸ್ಗಳನ್ನ ಕೂಡ ಇಟ್ಟಿದ್ದಾರೆ ಇವರು. ಸ್ಟ್ರಾಬೆರಿ ಜ ಸ್ಟ್ರಾಬೆರಿ ಜಾಮ್ಸು, ಆಮೇಲೆ ಕೆಲವೊಂದು ಸಿರಪ್, ಹಾಗೆ ಹನಿ ಹನಿ ಕೂಡ ಇದೆ. ಸೊ ನಾವು ಹನಿನ ತಗೋತಾ ಇದ್ದೀವಿ, ವೈಲ್ಡ್ ಹನಿನ, ತುಂಬ ಚೆನ್ನಾಗಿರುತ್ತೆ ಅದು. ಹಾಗೆ ಇಲ್ಲಿ ನೋಡಿ ಆಲ್ರೆಡಿ ಪ್ರೀ ಪಿಕ್ಡ್ ಬಕೆಟ್ಸ್ ಇವೆಲ್ಲ. ಸೊ ಆಲ್ರೆಡಿ ಪಿಕ್ ಮಾಡಿ ಇಟ್ಟಿದ್ದಾರೆ, ಫ್ರೆಶ್ ಆಗಂತೂ ಕಾಣಿಸ್ತಾ ಇಲ್ಲ ಇವೆಲ್ಲ. ಬಟ್ ಅದನ್ನು ಜನ ತುಂಬ ಹರೀಲಿರೋರು, ಅವರೇ ಓನ್ ಆಗಿ ಪಿಕ್ ಮಾಡೋಕ್ಕೆ ಇಷ್ಟಪಡದೇ ಇರೋರು ಅದನ್ನು ಪ್ರೀ ಪಿಕ್ಡನ್ನು ತೊಗೊಂಡು ಹೋಗ್ಬೋದು. ಹಾಗೆ ಇವರೇ ಈ ಫಾರ್ಮಲ್ಲಿ ಬೆಳೆದಿರೋ ಅಂಥ ವೆಜಿಟೇಬಲ್ಸ್ ಕಡ ವೆಜಿಟೇಬಲ್ಸ್ ಕೂಡ ಇಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಒಂದೊಂದು ಆನಿಯನ್ನು ಇಲ್ಲೆಲ್ಲ ಯೂಶ್ವಲಿ ಚಿಕ್ಕ ಚಿಕ್ಕ ಆನಿಯನ್ ಬರಲ್ಲ, ದೊಡ್ಡದಾಗೆ ಬರುತ್ತೆ, ಸ್ಟೋರಲ್ಲೂ ಬರುತ್ತೆ, ಅದೇ ಥರ ಇಲ್ಲೂ ದೊಡ್ಡದಾಗೇ ಇದೆ. ಸ್ಟ್ರಾಬೆರೀಸ್ನ ಆಲ್ರೆಡಿ ಇವರು ಬಿಲ್ ಮಾಡಿಸ್ಬಿಟ್ಟಿದ್ದಾರೆ. ಸೊ ನಾನಿವಾಗ ಹನಿ ಮತ್ತು ನನ್ನ ಪ್ಲ್ಯಾಂಟ್ನ ಬಿಲ್ ಮಾಡಿಸ್ಬೇಕು.
Where is your honey bottle, Arin? Hi. Yes. And one honey.
It's going to be twenty-seven oh two. Would you like bags for everything?
Mm-hmm. Uh, no, I think we're good. ಇವಾಗ ಸ್ಟ್ರಾಬೆರಿನ ಪಿಕ್ ಮಾಡಿಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಇನ್ನೊಂದು ಬ್ಯೂಟಿಫುಲ್ ವ್ಲಾಗ್ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, enjoy your life. Thanks for watching.